ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಒಂದು ಸಾರಿ ನಾವು ಬಾಬಾರವರನ್ನು ಮನಸ್ಸಿನಿಂದ ಪ್ರಾರ್ಥಿಸಿ ಬಿಡೋಣ ಬನ್ನಿ. ನಮ್ಮ ಮನದಲ್ಲಿ ಇರತಕ್ಕಂಥ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಹಾಗೂ ಸುಖ ದುಃಖವನ್ನು ಬಾಬಾರವರ ಬಳಿ ಹಂಚಿಕೊಳ್ಳೋಣ ಬನ್ನಿ. shirdi ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ಇವತ್ತು ಗುರುವಾರ. ನಿನ್ನ ಸ್ಮರಣೆ ಮಾತ್ರ ಸಾಕು ಬಾಬಾ. ನೀನೇ ನಮ್ಮ ನಾವಿಕ, ಈ ಜೀವನ ಸಮುದ್ರ ದಾಟಿಸು. ನಾನು ನಿನ್ನನ್ನು ಸಂಪೂರ್ಣವಾಗಿ ನಂಬಿದ್ದೇನೆ. ನನ್ನ ಸಂಕಟ, ನೋವು, ಬಾಧೆ ಎಲ್ಲವನ್ನು ನಿನ್ನ ಪದಕಮಲದಲ್ಲಿ ಇಡುತ್ತಿದ್ದೇನೆ ಬಾಬಾ. ನೀನಿಲ್ಲದೆ ನಾನಿಲ್ಲ. ಇವತ್ತು ನನ್ನ ಬಾಳಿನ ಗೊಂದಲಗಳಿಗೆ ಪರಿಹಾರ ಬೇಕು. ನಿನ್ನ ಕೃಪೆ ನನ್ನನ್ನು ಆವರಿಸಲಿ. ನನ್ನ ಮನಸ್ಸು ಶುದ್ಧವಾಗಲಿ, ಜೀವನ ಸುಂದರವಾಗಲಿ. ನಿನ್ನ ನಾಮದ ಶಕ್ತಿ ನನ್ನ ಜೊತೆಯಲ್ಲಿ ಇರಲಿ ಬಾಬಾ. ನಮ್ಮ ಮನೆಯಲ್ಲಿರುವ ಗೊಂದಲ, ಜಗಳ, ಅಶಾಂತಿ ಎಲ್ಲವನ್ನೂ ನೀನು ನಿವಾರಿಸು. ಮನೆಗೆ ದಿವ್ಯ ಶಕ್ತಿ ಬರಲಿ, ಪ್ರೀತಿ ಹರಡಲಿ. ಮನೆಯ ಎಲ್ಲ ಸದಸ್ಯರಲ್ಲಿ ಒಗ್ಗಟ್ಟು ಇರಲಿ. ಮನೆಯಲ್ಲಿ ನಗು, ನೆಮ್ಮದಿ, ದೇವತೆಗಳ ಅನುಗ್ರಹ ಇರಲಿ. ಮನೆಯಲ್ಲಿ ಭಿನ್ನಹ ಗಾಳಿ ಮಾತುಗಳು ತಪ್ಪಲಿ. ಪತಿ ಪತ್ನಿಗೆ ಪರಸ್ಪರ ಶ್ರದ್ಧೆ ಬರಲಿ. ಮಕ್ಕಳಿಗೆ ಶಿಸ್ತು ಮತ್ತು ಸಂಸ್ಕಾರ ಬೆಳೆಯಲಿ. ಮನೆಗೆ ಹೊಸ ಬಾಗಿಲುಗಳಂತೆಯೇ ಹೊಸ ಭಾಗ್ಯಗಳು ಬರಲಿ. ಮನೆಯಲ್ಲಿನ ದೂಷಿತ ಶಕ್ತಿಗಳು ದೂರ ಹೋಗಲಿ. ಪ್ರತಿ ನೋಟವು ನಿನ್ನ ಕೃಪೆಯಿಂದ ಸುರಕ್ಷಿತವಾಗಿರಲಿ. ಮನೆಗೆ ಬಾಳ ಕಟ್ಟಿದ ಕರ್ಮದ ಸಂಕಟಗಳು ಕರಗಲಿ, ಪವಿತ್ರತೆ ನೆಲೆಸಲಿ. ನಮ್ಮ ಮನೆ ನಿನ್ನ ದೇವಾಲಯವೋ ಎಂಬಂತೆ ಶುದ್ಧವಾಗಿರಲಿ. ಮನೆಯ ಒಟ್ಟಾರೆ ಶ್ರೇಷ್ಠತೆಗಾಗಿ ನಿನ್ನ ಆಶೀರ್ವಾದವನ್ನು ಕೋರುತ್ತಿದ್ದೇನೆ. ಓಂ ಸಾಯಿರಾಮ, ನಮ್ಮ ಮನೆಗೆ ಶಾಂತಿ ಕೊಡು ಬಾಬಾ. ಹಣದ ಕೊರತೆ ನನ್ನ ಬದುಕಿಗೆ ತೊಂದರೆ ನೀಡುತ್ತಿದೆ. ಸಾಲಗಳಿಂದ ಮುಕ್ತಿ ಬೇಕು. ಹಣದ ಪ್ರವಾಹ ಬರುವಂತೆ ಕರುಣಿಸು. ದುಡಿಮೆಗೆ ಫಲ ಸಿಗಲಿ. ಹಂಗು ತೊಡಕು ಇಲ್ಲದೆ ಸಂಪತ್ತು ಗಳಿಸಲು ದಾರಿ ತೋರಿಸು. ಹಣ ಕಳೆಯದೆ ಮಿತವಾಗಿ ಬಳಕೆಯಾಗಲಿ. ನನ್ನ ಬಾಳಿನಲ್ಲಿ ಧನಧಾನ್ಯಗಳ ಪೂರ್ಣತೆ ಬರಲಿ. ಕೈಗೆ ಕೆಲಸ, ಮನಸ್ಸಿಗೆ ನೆಮ್ಮದಿ, ಹಣದಲ್ಲಿ ಸಮೃದ್ಧಿ ಇರಲಿ. ಬಾಬಾ, ದುಡ್ಡು ನಮ್ಮ ಜೀವನ ದಾಸನಾಗದೆ ಉಪಕಾರಿಯಾಗಿರಲಿ. ದುಡುಕಿಲ್ಲದ ಸರಳ ಬಾಳು ಹರಸಬೇಕು. ದುರ್ಬಳಕೆಗೆ ಇಲ್ಲದ ಸಂಪತ್ತು ಬೇಡ, ನಿನ್ನ ಅನುಗ್ರಹವಿರುವ ಸಂಪತ್ತು ಬೇಕು. ಕೈಯಲ್ಲಿರುವುದು ಕೈ ತಪ್ಪದಂತೆ ಇರಲಿ. ನನ್ನ ಆರ್ಥಿಕ ಸ್ಥಿತಿ ಬಲಿಷ್ಠವಾಗಲಿ. ನನ್ನ ಎಲ್ಲ ಹಣಕಾಸಿನ ಸಮಸ್ಯೆಗೆ ನೀನು ಪರಿಹಾರ ನೀಡು. ಓ ಶ್ರೀ ಸಾಯಿನಾಥ, ನನ್ನ ಮಕ್ಕಳು ಚೆನ್ನಾಗಿ ಓದಲಿ. ಅವರಿಗೆ ಜ್ಞಾನವಂತಿಕೆ ಮತ್ತು ಆತ್ಮವಿಶ್ವಾಸವಿರಲಿ. ಅವರು ಉತ್ತಮ ಗುಣಗಳೊಂದಿಗೆ ಬೆಳೆದು ನಿಲ್ಲಲಿ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಬರಲಿ. ಓದು ಪಾಠದಲ್ಲಿ ಆಸಕ್ತಿ ಮತ್ತು ಶ್ರದ್ಧೆ ಬೆಳೆಯಲಿ. ದುಷ್ಟ ಸಂಗತಿ ವ್ಯಸನಗಳಿಂದ ದೂರವಿರಲಿ. ಅವರು ಸದಾ ನಿನ್ನ ದಾರಿಯಲ್ಲಿ ನಡೆಯಲಿ. ಅವರ ಜೀವನ ಯಶಸ್ವಿಯಾಗಲಿ.
ಅವರು ಯಾವುದೇ ಪರೀಕ್ಷೆಯಲ್ಲಿಯೂ ಸಹ ಸದಾ ಉತ್ತೀರ್ಣವಾಗಲಿ. ಅವರ ಭವಿಷ್ಯ ಚಂದವಾಗಿರಲಿ. ಹೆಣ್ಣು ಮಕ್ಕಳಿಗೆ ನಿನ್ನ ರಕ್ಷಣೆ ಸದಾ ಇರಲಿ. ಮಕ್ಕಳಿಗೊಂದು ಉತ್ತಮ ಮಾರ್ಗದರ್ಶನ ನೀಡು. ಅವಳ ಹಾಗೂ ಅವನ ಗುರಿಗೆ ತಲುಪುವ ಶಕ್ತಿ ನೀಡು. ಮಕ್ಕಳು ದೇವರಿಗೆ ಸಮರ್ಪಿತ ಬದುಕು ಕಟ್ಟಿಕೊಳ್ಳಲಿ. ಓ ಸಾಯಿರಾಮ, ನನ್ನ ಮಕ್ಕಳ ಭವಿಷ್ಯ ನಿನ್ನ ಕೈಯಲ್ಲಿ ಇಟ್ಟಿದ್ದೇನೆ. ಬಾಬಾ, ನನ್ನ ದುಡಿಮೆಗೆ ಫಲವಿಲ್ಲದೆ ಕುಗ್ಗುತ್ತಿದ್ದೇನೆ. ಹಣದ ಕೊರತೆ ನನಗೆ ಭಾರವಾಯಿತು. ಸಾಲದ ಸಂಕಟದಲ್ಲಿ ನಾ ಸಿಲುಕಿದ್ದೇನೆ. ನನ್ನ ಬ್ಯಾಂಕ್ ಖಾತೆಯಲ್ಲೂ ನಿನ್ನ ಅನುಗ್ರಹ ಬರಲಿ. ಕೆಲಸ ಇಲ್ಲದೆ ಇರುವವರ ಕೈಗೆ ನೀನು ದುಡಿಮೆ ಕೊಡು. ಉದ್ಯೋಗದಲ್ಲಿ ಸಮಸ್ಯೆ ಎದುರಿಸುತ್ತಿರುವವರಿಗೆ ನೀನು ಬೆಳಕು ಕೊಡು. ನನ್ನ ಬಾಳಿಗೆ ಆರ್ಥಿಕ ಸಮೃದ್ಧಿ ತರಲು ನೀನು ದಾರಿ ತೋರಿಸು. ದುಡ್ಡು ಖರ್ಚು ಆಗುವಷ್ಟೇ ಬಂದಾಗ ನೀನು ಧೈರ್ಯ ನೀಡು. ಹಣದ ಪ್ರವಾಹ ನಿನ್ನ ಶುದ್ಧ ಶಕ್ತಿಯಿಂದ ಹರಿದು ಬರುವಂತಾಗಲಿ. ಕಷ್ಟಪಟ್ಟು ದುಡಿದ ಜೀವನ ಕಟ್ಟಿಕೊಳ್ಳೋ ಎಲ್ಲರಿಗೂ ಶಕ್ತಿ ಕೊಡು. ವ್ಯವಹಾರ, ನೌಕರಿ, ಹೊಸ ಉಪಾಯ ಎಲ್ಲವೂ ನಿನ್ನ ಕೃಪೆಯಿಂದ ಆಗಲಿ. ಅಕ್ರಮ ಹಣದ ಆಸೆ ಬಿಡಿಸಿ ನಿಮ್ಮ ಮಾರ್ಗದ ಆದರ್ಶ ಕೊಡು. ಋಣ ದಿನ ಮುಗಿದು ಆ ಭಾರ ದೂರವಾಗಲಿ. ಸಾಲ ತೀರಲಿ. ನನ್ನ ಕೈಗೆ ಕೆಲಸ, ಮನಸ್ಸಿಗೆ ನೆಮ್ಮದಿ ಸಿಕ್ಕಲಿ. ನನ್ನ ಸಂಪತ್ತು ನಿನ್ನ ಅನುಗ್ರಹದಿಂದ ಬೆಳೆಯಲಿ. ಬಾಬಾ, ಆರ್ಥಿಕ ತೊಂದರೆಗಳಿಂದ ಪರಿಹಾರ ಕೊಡಿಸು. ನನ್ನ ಹಣದ ದಿಕ್ಕು ನಿನ್ನ ಕೈಯಲ್ಲಿ ಇರಲಿ. ಸಾಯಿರಾಮ, ಧನಧಾನ್ಯಗಳ ದೇವರಾಗಿ ನಿನ್ನನ್ನು ಸ್ಮರಿಸುತ್ತೇನೆ. ಪ್ರೀತಿಯ ವಿಷಯ ಆಗಿರಲಿ ಅಥವಾ ಮದುವೆ ಮದುವೆಯ ವಿಷಯವೇ ಆಗಿರಲಿ, ಅದು ನಿನ್ನ ಅನುಮತಿ ನನಗೆ ಬಹಳ ಮುಖ್ಯ. ನನ್ನ ಬಾಳ ಸಂಗಾತಿಯ ಜೀವನದಲ್ಲಿ ನಿನ್ನ ಬೆಳಕು ಹರಡಲಿ. ದಾಂಪತ್ಯ ಜೀವನದಲ್ಲಿ ನಿನ್ನ ಕರುಣೆ ಹರಡಲಿ. ಮಕ್ಕಳಿಲ್ಲದೆ ಹಾರುವ ಹಕ್ಕಿಯಂತಿರುವೆವು ಬಾಬಾ. ನಿನ್ನ ಪಾದಗಳಿಗೆ ಶರಣಾಗಿ ಪ್ರಾರ್ಥಿಸುತ್ತೇವೆ. ತಾಯಿ ತಂದೆಯ ಹಕ್ಕು ಕೊಡು ತಂದೆ. ಈ ಜೀವನದ ಪೂರ್ಣತೆ ನಿನ್ನ ಆಶೀರ್ವಾದದಿಂದಲೇ ಸಾಧ್ಯ. ಪತಿಗೆ ಪತ್ನಿಗೆ ಸಂತೋಷವಿರುವಂತೆ ದಂಪತಿಗೆ ಸಂತಾನ ಕೊಡು. ಮಕ್ಕಳೆಂಬ ತಾಯಿತನದ ತಂದೆಯ ಅನುಭವದ ದಾರಿಯಲ್ಲಿ ದಯಬೀರಿಸು ಬಾಬಾ. ಸಂತಾನದ ಆಸೆಯಿಂದ ದಿನವೂ ಕಣ್ಣೀರು ಹರಿಸುತ್ತಿದ್ದೇನೆ. ನನ್ನ ಮನಸ್ಸಿನ ದೀನತೆಯನ್ನು ನೀವೇ ಅರಿಯಿರಿ. ನನ್ನ ಕಟ್ಟಿದ ಕನಸುಗಳ ಮನೆಗೆ ನೀವೇ ಆಧಾರವಾಗಿದ್ದೀರಿ. ಇಷ್ಟಾರ್ಥ ಸಿದ್ಧಿಗಾಗಿ ನಿನ್ನ ಚರಣ ಕಮಲದಲ್ಲಿ ಹಸ್ತ ಜೋಡಿಸಿ ಪ್ರಾರ್ಥಿಸುತ್ತೇನೆ ಬಾಬಾ. ಸಂತಾನ ಪ್ರಾಪ್ತಿಗೆ, ತಾಯಿ ಪದವಿಗೆ, ತಂದೆ ಪದವಿಗೆ ತಕ್ಕ ಅನುಗ್ರಹ ಕೊಡು.
ನಮ್ಮ ಮನೆ, ಮಕ್ಕಳು ನೆಮ್ಮದಿ ನಿಮ್ಮ ಸೇವೆಗೆ ಅರ್ಪಿತವಾಗಲಿ. ಮನೆ ಕಟ್ಟುವ ಕನಸು, ಜಾಗ ಪಡೆಯುವ ಕನಸು ನೀನೇ ಸತ್ಯಗೊಳಿಸು. ಹಣದ ಕೊರತೆ, ಸ್ಥಳದ ಕೊರತೆ ನಿವಾರಿಸಿ ಸುಖದ ಮನೆ ನೀಡು. ಮನೆಯ ಅಡಿಗೆ ಮನೆಯಲ್ಲಿ ನಿನ್ನ ನಾಮಸ್ಮರಣೆ ಪ್ರತಿದಿನ ಕೇಳಬೇಕು. ನಮ್ಮ ಮನೆಯ ಜಾಗ ನಮ್ಮದೇ ಆಗಲಿ, ಭದ್ರತೆಯಿಂದ ಕಾಪಾಡು. ನಮ್ಮ ಗುಪ್ತ ಆಸೆಗಳ ಗೋಡೆಯ ಮೇಲೆ ನಿನ್ನ ಕರುಣೆಯನ್ನು ಚೆಲ್ಲು. ಮನೆ ಕಟ್ಟಲು ಮೊದಲು ನಿನ್ನ ಕೃಪೆ ಇಲ್ಲದಿದ್ದರೆ ಯಾವ ಇಟ್ಟಿಗೆಯೂ ಶಾಶ್ವತವಲ್ಲ. ನಮ್ಮ ಮನೆ ನಿಮ್ಮ ಆಶೀರ್ವಾದ ಮೂಲಕ ನಮ್ಮ ಮನೆ ಕಟ್ಟುವ ಆಸೆಯು ಈಡೇರಲಿ. ಓ ನನ್ನ ಸಾಯಿನಾಥ, ನಮ್ಮ ದೇಹದ ಬೆಳಕು ನೀವು. ನಮ್ಮ ರೋಗ, ನೋವು, ನೋವಿನ ಜಾಡುಗಳನ್ನು ನೀನು ಓಡಿಸು ಬಾಬಾ. ನನ್ನ ದೇಹದ ಪ್ರತಿಯೊಂದು ಅಂಗಕ್ಕೂ ಶಕ್ತಿ ತುಂಬು. ನನ್ನ ಜೀವ ಹೊಂದಿದ ಶ್ವಾಸವು ನಿನ್ನ ಆಶೀರ್ವಾದದಿಂದ ಚಲಿಸಲಿ. ಕಾಯಿಲೆಗಳಿಂದ ಕಂಗೆಟ್ಟ ಮನಸ್ಸಿಗೆ ಧೈರ್ಯ ಕೊಡು ಬಾಬಾ. ನನ್ನ ರಕ್ತ, ನಾಡಿ, ನರಗಳು ನಿನ್ನ ನಾಮದಿಂದ ಶುದ್ಧವಾಗಲಿ. ಮನೆಯಲ್ಲಿ ಯಾರಿಗಾದರೂ ಕಾಯಿಲೆ ಇದ್ದರೆ ದಯೆಯಿಂದ ಅವರಿಗೆ ಗುಣಮುಖವಾಗುವಂತೆ ಮಾಡು ತಂದೆ. ಮನೆಯಲ್ಲಿ ಯಾರಿಗಾದರೂ ಕಾಯಿಲೆ ಇದ್ದರೆ ಅವರಿಗೆ ನಿನ್ನ ನಾಮಸ್ಮರಣೆಯೇ ಔಷಧವಾಗಲಿ. ಈ ದೇಹದ ತೊಂದರೆಗಳಿಂದ ಮನಸ್ಸು ಗಾಬರಿಯಾಗಬಾರದು, ಶಾಂತಿ ನೀಡು. ಆರೋಗ್ಯವೇ ಭಾಗ್ಯ, ಈ ಭಾಗ್ಯಕ್ಕೆ ನಿನ್ನ ಆಶೀರ್ವಾದ ಬೇಕು. ನಾನಿನ್ನ ನಾಮಸ್ಮರಣೆಯಲ್ಲಿ ಎಲ್ಲ ನೋವು ಮರೆಯುವಂತೆ ಮಾಡು. ಅಜೀರ್ಣ, ಅನಿದ್ರೆ, ತಲೆನೋವು, ಹೃದಯ ತೊಂದರೆ ಯಾವುದೂ ಉಳಿಯದಿರಲಿ. ಮನೆ ಮಂದಿ ಆರೋಗ್ಯವಾಗಿರಲಿ, ಮಕ್ಕಳು ಚೆನ್ನಾಗಿರಲಿ. ನಿನ್ನ ಆರತಿ ಬೆಳಕಿನಲ್ಲಿ ರೋಗ ನಿರೋಧಕ ಶಕ್ತಿ ಹುಟ್ಟಲಿ. ನಮ್ಮ ಪಾಲಿಗೆ ಬರುವ ಎಲ್ಲ ವೈದ್ಯರು ನಿನ್ನ ರೂಪವಾಗಿರಲಿ. ಬಾಬಾ, ನನ್ನ ಇಂದ್ರಿಯಗಳನ್ನು ನಿನ್ನ ಸೇವೆಗೆ ಸಮರ್ಪಿಸುತ್ತೇನೆ. ಓಂ ಸಾಯಿರಾಮ್ ಎಂಬ ನಾಮ ಜಪದಿಂದ ನಮಗೆ ಚಿಕಿತ್ಸೆಯ ಶಕ್ತಿ ಲಭಿಸಲಿ. ಬಾಬಾ, ನನ್ನ ಹೃದಯವು, ಮನಸ್ಸು ಆರೋಗ್ಯದಿಂದ ನಿನ್ನ ಸೇವೆಗೆ ಯೋಗ್ಯವಾಗಲಿ. ನನ್ನ ಮಗನಿಗೆ ಹಾಗೂ ನನ್ನ ಮಗಳಿಗೆ ಮದುವೆಯ ವಯಸ್ಸಾದರೂ ಇನ್ನೂ ಅವರಿಗೆ ಹೆಣ್ಣು ಆಗಲಿ ಗಂಡು ಆಗಲಿ ದೊರೆತಿಲ್ಲ. ನಿನ್ನ ಆಶೀರ್ವಾದದಿಂದ ನನ್ನ ಮಗಳಿಗೆ ಹಾಗೂ ನನ್ನ ಮಗನಿಗೆ ಒಳ್ಳೆಯದಾಗಲಿ. ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಹಾಗೆ ಮಾಡು ತಂದೆ. ಅವರನ್ನು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಗಳನ್ನು ಅವರಿಗೆ ಪರಿಚಯಿಸು. ಅವರೊಂದಿಗೆ ಅವರಿಗೆ ವಿವಾಹವಾಗುವ ಹಾಗೆ ಮಾಡು ತಂದೆ. ಕೋರ್ಟಿನ ಸಮಸ್ಯೆಯೂ ಬಗೆಹರಿಯಲಿ, ಮನೆಯ ಸಮಸ್ಯೆಯೂ ಬಗೆಹರಿಯಲಿ, ಪ್ರೀತಿಯಲ್ಲಿ ಆಗಿರುವಂತಹ ಮನಸ್ತಾಪದ ಸಮಸ್ಯೆಯೂ ಬಗೆಹರಿಯಲಿ. ನನ್ನ ಮನಸ್ಸಿನ ಪ್ರತಿಯೊಂದು ಆಸೆಯನ್ನು ನಿನ್ನ ಬಳಿ ಹೇಳಿಕೊಂಡಿದ್ದೇನೆ. ದಯಮಾಡಿ ನನ್ನ ಪ್ರತಿಯೊಂದು ಇಚ್ಛೆಯನ್ನು ಪೂರೈಸು ತಂದೆ. ಭಕ್ತರ ಬಂಧು, ದೀನಬಂಧುವಾಗಿ ನಿನ್ನನ್ನು ನಂಬಿದ ಭಕ್ತರಿಗೆ ನೀನೇ ಶ್ರೀರಕ್ಷೆಯಾಗಿರುವೆ. ನನ್ನೆಲ್ಲ ಇಚ್ಛೆಯನ್ನು ನೀನೇ ಈಡೇರಿಸುತ್ತೀಯ ಎಂದು ನಂಬಿದ್ದೇನೆ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ, ರಾಜಾದಿರಾಜ, ಯೋಗಿರಾಜ, ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.